ಹಲೋ ಡಿಯರ್ ಸ್ಟೂಡೆಂಟ್ಸ್ ವೆಲ್ಕಮ್ ಬ್ಯಾಕ್ ಟು ರಾಯ್ಸ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನೆಲ್ ಸೋ ಈ ಒಂದು ವಿಡಿಯೋದಲ್ಲಿ ಇಂಗ್ಲೀಷ್ ಮೀಡಿಯಮ್ ಮಾಡಲ್ ಕ್ವಶನ್ ಪೇಪರನ್ನು ಮ್ಯಾಥಮೆಟಿಕ್ಸ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಂ ಕಂಪ್ಲೀಟ್ ಕೀ ಆನ್ಸರ್ಸ್ ಜೊತೆಗೆ ಡಿಸ್ಕಷನ್ ಮಾಡ್ತಾ ಇದ್ವಿ ಸೊ ಒಂದು ಮಾಡಲ್ ಕ್ವಶನ್ ಪೇಪರನ್ನು ಹಾಗೆ ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ವಿ ಸೊ ಇದೊಂದು ಕಂಪ್ಲೀಟ್ ಕೀ ಆನ್ಸರ್ಸ್ ಇರುತ್ತೆ ಮಕ್ಕಳ ಸೊ ಸಂಪೂರ್ಣವಾಗಿ ವೀಡಿಯೋನ ನೋಡಿಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫಸ್ಟ್ ಮೇನ್ ಫೋರ್ ಆಲ್ಟರ್ನೇಟಿವ್ಸ್ ಆರ್ ಗಿವನ್ ಫಾರ್ ಈಚ್ ಆಫ್ ದ ಫಾಲೋಯಿಂಗ್ ಕ್ವೆಶನ್ಸ್ ಆರ್ ಇನ್ ಕಂಪ್ಲೀಟ್ ಸ್ಟೇಟ್ಮೆಂಟ್ ಚೂಸ್ ದ ಕರೆಕ್ಟ್ ಆಲ್ಟರ್ನೇಟಿವ್ ಆ್ಯಂಡ್ ರೈಟ್ ದ ಕಂಪ್ಲೀಟ್ ಆನ್ಸರ್ ಅಲಾಂಗ್ ವಿತ್ ಇಟ್ಸ್ ಲೆಟರ್ ಆಫ್ ಆಲ್ಫಾಬಿಟ್ ಸೊ ಫಸ್ಟ್ ಕ್ವಶನ್ ದ ಹೆಚ್ ಸಿ ಎಫ್ ಆಫ್ ಏಯ್ಟೀನ್ ಆ್ಯಂಡ್ ಟ್ವೆಂಟಿ ಫೋರ್ ಸೊ ಏಯ್ಟೀನ್ ಮತ್ತು ಟ್ವೆಂಟಿ ಫೋರ್ದು ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಸಿಕ್ಸ್ ಆಗಿರ್ತದೆ ಹಾಗಾಗಿ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ಸೆಕೆಂಡ್ ಕ್ವಶನ್ ವಿಚ್ ಒನ್ ಆಫ್ ದ ಫಾಲೋಯಿಂಗ್ ಇಸ್ ನಾಟ್ ಎ ಪಾಲಿನಾಮಿಯಲ್ ಆಕ್ಚುಲಿ ರೂಟ್ ಇರೋದ್ರಿಂದ ಇಟ್ ಈಸ್ ನಾಟ್ ಎ ಪಾಲಿನಾಮಿಯಲ್ ಸೊ ಜಸ್ಟ್ ನೀವು ಹಿಂಟ್ ಅದು ನೋಡಿದ ತಕ್ಷಣ ಅರ್ಥ ಆಗುತ್ತೆ ಟೂ ಪ್ಲಸ್ ರೂಟ್ ಎಕ್ಸ್ ಇಸ್ ದ ರೈಟ್ ಆನ್ಸರ್ ಕ್ವಶನ್ ನಂಬರ್ ತ್ರೀ ಇಫ್ ದ ಪೇರ್ ಆಫ್ ಲೀನಿಯರ್ ಈಕ್ವೇಶನ್ ಆರ್ ಕೋಯಿನ್ಸಿಡೆಂಟ್ ದೆನ್ ದ ನಂಬರ್ ಆಫ್ ಸಲ್ಯೂಷನ್ ಸೊ ಅವ್ರು ಕೇಳಿರೋದು ಪೇರ್ ಆಫ್ ಲೀನಿಯರ್ ಈಕ್ವೇಷನ್ ಕೋಇಿನ್ಸಿಡೆಂಟ್ ಆಗಿದೆ ಅಲ್ಲಿ ಇನ್ಫಿನಿಟ್ ಇನ್ಫೈನಿಟ್ಲಿ ಮೆನಿ ಸಲ್ಯೂಷನ್ಸ್ ಸಿಗ್ತದೆ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ಕ್ವಶನ್ ನಂಬರ್ ಫೋರ್ ದ ಸ್ಟ್ಯಾಂಡರ್ಡ್ ಫಾರ್ಮ್ ಆಫ್ ಕ್ವಾಡಿಕಿ ಈಕ್ವೇಷನ್ ಇಸ್ ಡೆಫಿನೆಟ್ಲಿ ಎ ಎಕ್ಸ್ ಸ್ಕ್ವೇರ್ ಪ್ಲಸ್ ಬಿ ಎಕ್ಸ್ ಪ್ಲಸ್ ಸಿ ಇಸ್ ಈಕ್ವಲ್ಸ್ ಟು ಜೀರೋ ಆಗಿರ್ತದೆ ಆಪ್ಷನ್ ಇ ಇಸ್ ದ ರೈಟ್ ಆನ್ಸರ್ ಕ್ವೆನ್ ನಂಬರ್ ಫೈವ್ ದ ಕಾಮನ್ ಡಿಫರೆನ್ಸ್ ಆಫ್ ದ ಅರ್ಥಮೆಟಿಕ್ ಪ್ರೋಗ್ರೆಷನ್ ಸೆವೆನ್ ಕಾಮ ಟೆನ್ ಕಾಮ ತರ್ಟೀನ್ ಸೊ ನೀವು ಇಲ್ಲಿ ಎ ಟು ಮೈನಸ್ ಎ ಒನ್ ಅನ್ನ ಮಾಡಿದ್ರೆ ಕಾಮನ್ ಡಿಫರೆನ್ಸ್ ಡಿ ಬರ್ತದೆ ಮಕ್ಕಳ ಸೊ ನಮಗೆ ಆಬ್ವಿಯಸ್ಲಿ ತ್ರೀ ಇಸ್ ದ ರೈಟ್ ಆನ್ಸರ್ ನೆಕ್ಸ್ಟ್ ಸಿಕ್ಸ್ ಕ್ವಶನ್ ಏನೇನು ಟ್ರಯಾಂಗಲ್ ಎ ಬಿ ಸಿ ಇಫ್ ಆ್ಯಂಗಲ್ ಎ ಇಸ್ ನೈಂಟಿ ಡಿಗ್ರಿ ದೆನ್ ದ ಆಪೋಸಿಟ್ ಸೈಡ್ಸ್ ಆಫ್ ಆ್ಯಂಗಲ್ ಎ ಅಂತ ಹೇಳಿ ಕೊಟ್ಟಿದ್ದಾರೆ ಮಕ್ಳು ಸಿ ಒಂದು ಟ್ರೈಯಾಂಗಲನ್ನು ಬರ್ತ್ಕೊಂಡ್ರೆ ಸೊ ಇದು ಎ ದಿಸ್ ಇಸ್ ಬಿ ದಿಸ್ ಇಸ್ ಸಿ ಸೊ ಆ್ಯಂಗಲ್ ಹೇಗೆ ಆಪೋಸಿಟ್ ಆಗಿರೋದು ಯಾವುದಪ್ಪ ಬಿ ಸಿ ಸೊ ಹಾಗಾಗಿ ಬಿ ಸಿ ಇಸ್ ದ ರೈಟ್ ಆನ್ಸರ್ ಆಪ್ಷನ್ ಬಿ ಕರೆಕ್ಟ್ ಆಗಿದೆ ನೆಕ್ಸ್ಟ್ ಸೆವೆಂತ್ ಕ್ವೆಶನ್ ದ ಕಾರ್ಡಿನೇಟ್ ಆಫ್ ಪಾಯಿಂಟ್ ಆನ್ ವೈ ಆಕ್ಸಿಸ್ ಅಂತೇಳಿ ಕೊಟ್ಟಿದ್ದಾರೆ ಸೊ ವೈ ಆಕ್ಸಿಸ್ ಬರ್ಕೊಳ್ಳೋಣ ಎಕ್ಸ್ ವೈ ಆಕ್ಸಿಸ್ ಸೊ ಪಾಯಿಂಟು ಕಾರ್ಡಿನೇಟ್ ಮೇಲೆ ಬರಬೇಕು ವೈ ಕಾರ್ಡಿ ವೈ ಆಕ್ಸಿಸ್ ಮೇಲೆ ಬರಬೇಕು ಅಂದರೆ ಅದು ಏನಾಗಬೇಕು ಎಕ್ಸ್ ವ್ಯಾಲ್ಯೂ ಶುಡ್ ಬಿ ಜೀರೋ ಝೀರೋ ಕಾಮ್ ಆಫ್ ಫೈವ್ ಆಗಿದ್ರೆ ಅಬ್ವಿಯಸ್ಲಿ ಅದು ಎಕ್ಸ್ ಆಕ್ಸಿಸ್ ವೈ ಆಕ್ಸಿಸ್ ಮೇಲೆ ಬರ್ತದೆ ಹಾಗಾಗಿ ಆಪ್ಷನ್ ಎ ರೈಟ್ ಆನ್ಸರ್ ನೆಕ್ಸ್ಟ್ ಕ್ವೆಶನ್ ನಂಬರ್ ಏಟ್ ದ ಡಿಸ್ಟೆನ್ಸ್ ಬಿಟ್ವೀನ್ ಪಾಯಿಂಟ್ಸ್ ಮೈನಸ್ ತ್ರೀ ಕಾಮ ಝೀರೋ ಆ್ಯಂಡ್ ಝೀರೋ ಕಾಮ ಫೋರ್ ಸೊ ಡಿಸ್ಟೆನ್ಸ್ ಫಾರ್ಮುಲಾ ಸ್ಕ್ವೇರ್ ಔಟ್ ಆಫ್ ಎಕ್ಸ್ ಸ್ಕ್ವೇರ್ ಎಕ್ಸ್ ಎಕ್ಸ್ ಟು ಮೈನಸ್ ಎಕ್ಸ್ ಒನ್ ಹೋಲ್ ಸ್ಕ್ವೇರ್ ಪ್ಲಸ್ ವೈ ಟು ಮೈನಸ್ ವೈ ಒನ್ ಹೋಲ್ ಸ್ಕ್ವೇರ್ ಮಾಡಿದ್ರೆ ಬಿಲ್ಗೆಡ್ ದ ಆನ್ಸರ್ ಫೈವ್ ಸೊ ಹಾಗಾಗಿ ಆಪ್ಷನ್ ಫೈವ್ ಆನ್ಸರ್ ಆಗಿರುತ್ತೆ ನೆಕ್ಸ್ಟ್ ಸೆಕೆಂಡ್ ಮೆನ್ ಆನ್ಸರ್ ದ ಫಾಲೋಯಿಂಗ್ ಕ್ವೆಶನ್ಸ್ ಇಲ್ಲಿ ಎಂಟು ಕ್ವಶನ್ಸ್ ಇರ್ತದೆ ಕ್ವೆನ್ ನಂಬರ್ ನೈನ್ ರೈಟ್ ದ ಡಿಗ್ರಿ ಆಫ್ ದ ಪಾಲಿನೋಮಿಯಲ್ಸ್ ಇಸ್ ಈಕ್ವಲ್ ಟು ಫೈವ್ ಎಕ್ಸ್ ಟು ದಿ ಪವರ್ ಫೋರ್ ಮೈನಸ್ ತ್ರೀ ಎಕ್ಸ್ವೇರ್ ಪ್ಲಸ್ ಸೆವೆನ್ ಇದೆ ಸೊ ಎಷ್ಟು ಕಾಮ ಡಿಗ್ರಿ ಯಾವುದಿದೆ ಫೋರ್ ಹಾಗಾಗಿ ಆನ್ಸರ್ ಇಸ್ ಫೋರ್ ನೆಕ್ಸ್ಟ್ ಡ್ರಾಯ್ ರಫ್ ಸ್ಕೆಚ್ ಆಫ್ ಎ ಗ್ರಾಫ್ ಆಫ್ ಕ್ವಾಡ್ರಾಟಿಕ್ ಪಾಲಿನೋಮಿಯಲ್ ವಿತ್ ಝೀರೋ ವಿತ್ ಟು ಝೀರೋಸ್ ಅಂತ ಹೇಳಿ ಕೇಳಿದ್ದಾರೆ ಹೌದಾ ವಿತ್ ಟು ಝೀರೋಸ್ ಅಂತ ಹೇಳಿದ್ರೆ ಎಸ್ ಯು ಕ್ಯಾನ್ ರೈಟ್ ಲೈಕ್ ದಿಸ್ ಆಲ್ಸೋ ಮಕ್ಕಳ ಸಿ ಸಾರಿ ಸಾರಿ ಈಗ ಬರೆದ್ರೆ ತ್ರೀ ಆಗುತ್ತದೆ ಸಾರಿ ಸೊ ಯು ಕ್ಯಾನ್ ರೈಟ್ ಲೈಕ್ ದಿಸ್ ಸೊ ಇಲ್ಲಿ ಎರಡು ಏನಾಗ್ತದೆ ಸಿಗ್ತದೆ ಈ ರೀತಿನಾದ್ರೂ ಬರಿಬೋದು ಅಥವಾ ಈ ರೀತಿನಾದರೂ ಬರಿಬೋದು ಸೊ ವೆರಿ ಈಸಿ ಮಕ್ಕಳು ಯಾವ್ದು ಬೇಕು ಟೂ ವೇರಿಯ ಟೂ ಝೀರೋ ಬರಬೇಕು ಝೀರೋಸ್ ಅಷ್ಟೇ ನೆಕ್ಸ್ಟ್ ಹೌ ಮೆನಿ ಸೊಲ್ಯೂಷನ್ ಡಸ್ ಎನ್ ಇನ್ಕನ್ಸಿಸ್ಟನ್ಸ್ ಪೇರ್ ಆಫ್ ಲೀನಿಯರ್ ಈಕ್ವೇಷನ್ ಇನ್ ಟೂ ವೇರಿಯಬಲ್ ಹ್ಯಾವ್ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ ಸೊ ಅದಕ್ಕೆ ಕರೆಕ್ಟಾಗಿರುವಂತಹ ಆನ್ಸರು ನೋ ಸೊಲ್ಯೂಷನ್ ಹಾಗಾಗಿ ನೀವೇನು ಇಲ್ಲಿ ನೋ ಸೊಲ್ಯೂಷನ್ ಅಂತ ಹೇಳಿ ಬರೆದ್ರೆ ಯು ವಿಲ್ ಗೆಟ್ ಅ ಮಾರ್ಕ್ಸ್ ನೆಕ್ಸ್ಟ್ ಕ್ವೆಶನ್ ನಂಬರ್ ಟ್ವೆಲ್ ಟ್ರೈ ಪಿ ಕ್ಯೂ ಆರ್ ಆ್ಯಂಗಲ್ ಪಿ ಇಸ್ ಈಕ್ವಲ್ಸ್ ಟು ಆ್ಯಂಗಲ್ ಕ್ಯೂ ಅಂತ ಹೇಳಿದ್ರೆ ಆಬ್ವಿಯಸ್ಲಿ ಇಸ್ ಎನ್ ಐಸೋಸಿಲಸ್ ಸಿಲಸ್ ಎರಡು ಸೈಡ್ಸ್ ಈ ಈಕ್ವಲ್ ಆಗಿರುತ್ತೆ ಕ್ವಶನ್ ನಂಬರ್ ತರ್ಟೀನ್ ಇಫ್ ಟು ಎಕ್ಸ್ ಪ್ಲಸ್ ತ್ರೀ ಇಸ್ ಈಕ್ವಲ್ಸ್ ಟು ಇಲ್ಲ ವೆನ್ ದೆನ್ ಫೈಂಡ್ ದ ವ್ಯಾಲ್ಯೂ ಇಟ್ ದಿಸ್ ಈಸ್ ಆಲ್ಸೋ ವೆರಿ ಈಸಿ ಚಿಲ್ಡ್ರನ್ ಎಕ್ಸ್ ವ್ಯಾಲ್ಯೂನ ನೀವೇನು ಮಾಡಬೇಕು ಆ ಕಡೆ ತೆಗೆದುಕೊಂಡ್ರೆ ಎಕ್ಸ್ ಇಸ್ ಈಕ್ವಲ್ಸ್ ಟು ಏನಾಗ್ತದೆ ತ್ರೀ ಮೈನಸ್ ಲೆವೆನ್ ಮೈನಸ್ ತ್ರೀ ಆಗ್ತದೆ ಸೊ ದಟ್ ಏಟ್ ಬರ್ತದೆ ಸೊ ಎಕ್ಸ್ ಇಸ್ ಈಕ್ವಲ್ಸ್ ಟು ಫೋರ್ ಆಗ್ತದೆ ನೆಕ್ಸ್ಟ್ ಕ್ವಶನ್ ನಂಬರ್ ಫೋರ್ಟೀನ್ ರೈಟ್ ಎ ಸ್ಕ್ವೇರ್ ರೂಟ್ಸ್ ರೈಟ್ ದ ರೂಟ್ಸ್ ಆಫ್ ದ ಕ್ವಾಡ್ರಾಟಿಕ್ ಈಕ್ವೇಷನ್ ಎಕ್ಸ್ ಸ್ಕ್ವೇರ್ ಮೈನಸ್ ನೈನ್ ಸೊ ಎಕ್ಸ್ ಸ್ಕ್ವೇರ್ ಮೈನಸ್ ನೈನ್ ಅನ್ನು ನಾವು ಎಕ್ಸ್ ಮೈನಸ್ ತ್ರೀ ಇಂಟು ಎಕ್ಸ್ ಪ್ಲಸ್ ತ್ರೀ ಎ ಪ್ಲಸ್ ಬಿ ಇಂಟು ಎ ಮೈನಸ್ ಬಿ ರು ಫಾರ್ಮಲ್ಲಿ ಬರದ್ರೆ ವಿಲ್ ಗೆಟ್ ಎಕ್ಸ್ ಇಸ್ ಈಕ್ವಲ್ಸ್ ಟು ಮೈನಸ್ ತ್ರೀ ಪ್ಲಸ್ ತ್ರೀ ಕ್ವಶನ್ ನಂಬರ್ ಫಿಫ್ಟೀನ್ ಎಕ್ಸ್ಪ್ರೆಸ್ ನೈಂಟಿ ಏಟ್ ಎಸ್ ಎ ಪ್ರಾಡಕ್ಟ್ ಆಫ್ ಇಟ್ಸ್ ಪ್ರೈಮ್ ಫ್ಯಾಕ್ಟರ್ ಸೊ ಪ್ರೈಮ್ ಫ್ಯಾಕ್ಟರ್ಸ್ ಅಂತ ಹೇಳಿ ತಗೊಂಡ್ರೆ ಟು ಇಂಟು ಸವೆನ್ ಇಂಟು ಸೆವೆನ್ ಸೊ ದೇ ಆರ್ ಆಲ್ ಫ್ರೈಮ್ ನಂಬರ್ ದೇ ಫೋರ್ ಟು ಇಂಟು ಸವೆನ್ ಸ್ಕ್ವೇರ್ ಸೋ ಈ ರೀತಿ ಬರೆದ್ರೆ ನಮಗೆ ಒಂದು ಅಂಕ ಸಿಗ್ತದೆ ನೆಕ್ಸ್ಟ್ ಸವೆಂಟೀನ್ ಸಿಕ್ಸ್ಟೀನ್ತ್ ಕ್ವೆಶನ್ ಫೈನ್ ದ ಸೆವೆಂತ್ ಟರ್ಮ್ ಆಫ್ ಅನ್ ಎ ಪಿ ಫೋರ್ ಸವೆನ್ ಜೀರೋ ಸೊ ಸೆವೆಂತ್ ಟರ್ಮ್ ಅಂದರೆ ಎ ಸವೆನ್ ಅನ್ನೇ ಕಂಡುಹಿಡಿಯಬೇಕು ಎ ಸೆವೆನ್ ಇಸ್ ನತಿಂಗ್ ಬಟ್ ಎ ಪ್ಲಸ್ ಸಿಕ್ಸ್ ಡಿ ಸೊ ಈ ಡಿನೂ ಸಹ ನಮಗೆ ಗೊತ್ತಿದೆ ತ್ರೀ ಇದೆ ಎ ಫೋರ್ ಇದೆ ಸೊ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿದರೆ ವಿಲ್ ಗೆಟ್ ಟ್ವೆಂಟಿ ಟು ನೆಕ್ಸ್ಟ್ ತರ್ಡ್ ಮೇ ಆನ್ಸರ್ ದ ಫಾಲೋಯಿಂಗ್ ಕ್ವೆಶನ್ ಟೂ ಮಾರ್ಕ್ಸಿಗೆ ಪ್ರೂ ದ್ಯಾಟ್ ಫೈವ್ ಪ್ಲಸ್ ರೂಟ್ ತ್ರೀ ಈಸ್ ಎನ್ ಇರಾಷನಲ್ ನಂಬರ್ ಸೊ ವೆರಿ ಈಸಿ ಮಕ್ಕಳ ಸೊ ಇದೆಲ್ಲ ಡೆಫಿನೆಟ್ ಕ್ವಶನ್ಸು ಸೊ ಫಸ್ಟ್ ಯು ಹ್ಯಾವ್ ಟು ಅಸ್ಯೂಮ್ ಟು ದ ಕಾಂಟ್ರಾಕ್ಟ್ ಕಾಂಟ್ರರಿ ದ್ಯಾಟ್ ಫೈವ್ ಪ್ಲಸ್ ರೂಟ್ ತ್ರೀ ಈಸ್ ಈ ಎ ಬೈ ಬಿ ಸೊ ಆ ರೀತಿ ಇದನ್ನು ತೆಗೆದುಕೊಂಡು ನೀವು ಪ್ರೂವ್ ಮಾಡ್ಬೋದು ಇದು ಈಸಿ ಇದೆ ಮಕ್ಕಳ ಸೊ ಮಾಡ್ತೀರಾ ನೀವು ನೆಕ್ಸ್ಟ್ ಕ್ವಶನ್ ನಂಬರ್ ಏಯ್ಟೀನ್ ಫೈನ್ ದ ಎಚ್ ಸಿ ಎಫ್ ಆಫ್ ಒನ್ ಟ್ವೆಂಟಿ ಆ್ಯಂಡ್ ಒನ್ ಫೋರ್ಟಿ ಫೋರ್ ಬೈ ಫ್ಯಾಕ್ಟ್ರೈಸೇಷನ್ ಮೆಥಡ್ ಅಂತ ಹೇಳಿ ಕೇಳಿದರೆ ಸೊ ಫ್ಯಾಕ್ಟ್ರೈಸೇಷನ್ ಮೆಥಡ್ ಅಂದರೆ ನಮಗೆ ಗೊತ್ತಿದೆ ಮಕ್ಕಳ ಸೊ ಒನ್ ಟ್ವೆಂಟಿಯನ್ನು ಟು ಟು ದಿ ಪವರ್ ಆಫ್ ಕ್ಯೂಬ್ ಇಂಟು ತ್ರೀ ಇಂಟು ಫೈವ್ ಅದೇ ರೀತಿ ಬರೆದುಕೊಂಡು ಎಚ್ ಸಿ ಎಫ್ ತೆಗೆದುಕೊಂಡ್ರೆ ವಿಲ್ ಗೆಟ್ ಟ್ವೆಂಟಿ ಫೋರ್ ನೆಕ್ಸ್ಟ್ ಕ್ವೆಶನ್ ನಂಬರ್ ನೈನ್ಟೀನ್ ಫೈವ್ ದ ಕ್ವಾಡ್ರಾಟಿಕ್ ಪಾಲಿನೋಮಿರ್ ರೂಸ್ ಝೀರೋಸ್ ಆರ್ ಮೈನಸ್ ಟು ಆ್ಯಂಡ್ ಫೋರ್ ಸೊ ಝೀರೋಸ್ ಕೊಟ್ಟಿದ್ದಾರೆ ಮಕ್ಳ ಸೊ ವಿ ಹೌ ಟು ರೈಟ್ ದ ಕ್ವಾಡ್ರಾಟಿಕ್ ಈಕ್ವೇಷನ್ ಅನ್ನು ನಾವು ಬರೀಬೇಕಾಗ್ತದೆ ಸೊ ಆಲ್ಫಾ ಮೈನಸ್ ಟು ಬಿ ಟಾ ಫೋರ್ ಸೊ ಹಾಗಾಗಿ ಆಲ್ಫಾ ಎಕ್ಸ್ ಕೆ ಇಂಟು ಎಕ್ಸ್ ಮೈನಸ್ ಆಲ್ಫಾ ಇಂಟು ಎಕ್ಸ್ ಮೈನಸ್ ಬಿಟಾ ಇಸ್ ಈಕ್ವಲ್ಸ್ ಟು ಕೆ ಆಫ್ ಎಕ್ಸ್ ಪ್ಲಸ್ ಟು ಇಂಟು ಎಕ್ಸ್ ಮೈನಸ್ ಫೋರ್ ದೆ ಫೋರ್ ವಿಲ್ ಗೆಟ್ ಕೆ ಒಂದಾದಾಗ ವಿಲ್ ಗೆಟ್ ಕೆ ಎಕ್ಸ್ ಸ್ಕ್ವೇರ್ ಮೈನಸ್ ಟು ಎಕ್ಸ್ ಮೈನಸ್ ಏಟ್ ಆಗ್ತದೆ ಕ್ವಶನ್ ನಂಬರ್ ಟ್ವೆಂಟಿ ಸಾಲ್ವ್ ಸಾಲ್ವ್ ಬೈ ಸಬ್ಸ್ಟಿಟ್ಯೂಷನ್ ಸೊ ಸೊ ಇಲ್ಲಿ ಸಬ್ಸ್ಟಿಟ್ಯೂಷನ್ ಮೆಥಡನ್ನು ನಾವು ಯೂಸ್ ಮಾಡಬೇಕು ಅಲ್ಲ ಟು ಎಕ್ಸ್ ಪ್ಲಸ್ ವೈಸ್ ಈಕ್ವಲ್ಸ್ ಟು ಸೆವೆನ್ ಆ್ಯಂಡ್ ತ್ರೀ ಎಕ್ಸ್ ಮೈನಸ್ ವೈಸ್ ಈಕೋಲ್ಸ್ ಟು ಏಯ್ಟ್ ಸೊ ಅಲ್ಲಿ ಏನಾಗ್ತದೆ ಮೈನಸ್ ವೈ ಪ್ಲಸ್ ವೈ ಕ್ಯಾನ್ಸಲ್ ಆದರೆ ಉಳಿಯೋದ್ ನಮಗೆ ಫೈವ್ ಎಕ್ಸ್ ಇಸ್ ಈಕಲ್ಸ್ ಟು ಫಿಫ್ಟೀನ್ ಫೋರ್ ಎಕ್ಸ್ ವ್ಯಾಲ್ಯೂ ತ್ರೀ ಬರ್ತದೆ ಸೊ ಅದನ್ನು ಒನ್ ಅಥವಾ ಟೂಗೆ ಸಬ್ಸ್ಟಿಟ್ಯೂಟ್ ಮಾಡಿದರೆ ವೈ ವ್ಯಾಲ್ಯೂ ಬರ್ತದೆ ದಟ್ ಈಸ್ ತ್ರೀ ಕಾಮ ಒನ್ ನೆಕ್ಸ್ಟ್ ಕ್ವಶನ್ ನಂಬರ್ ಟ್ವೆಂಟಿ ಒನ್ ಫೈನ್ ದ ರೂಟ್ಸ್ ಆಫ್ ಎಕ್ಸ್ ಸ್ಕ್ವೇರ್ ಮೈನಸ್ ಎಕ್ಸ್ ಪ್ಲಸ್ ಟು ಝೀರೋ ಬೈ ಫ್ಯಾಕ್ಟ್ರೈಸೇಷನ್ ಸೊ ಫ್ಯಾಕ್ಟ್ರೈಸೇಷನ್ ಮಾಡಬೇಕು ಅಂತ ಹೇಳಿದ್ರೆ ಮಲ್ಟಿಪ್ಲೈ ಮಾಡಿದರೆ ಏಯ್ಟ್ ಟ್ವೆಲ್ ಬರಬೇಕು ಆ್ಯಡ್ ಮಾಡಿದರೆ ಮೈನಸ್ ಏಟ್ ದಟ್ ಫೋರ್ ವಿ ಕ್ಯಾನ್ ಟೇಕ್ ಸಿಕ್ಸ್ ಟೂ ಸೊ ಹಾಗಾಗಿ ವಿಲ್ ಗೆಟ್ ದ ರೂಟ್ಸ್ ಸಿಕ್ಸ್ ಕಾಮ ಟು ನೆಕ್ಸ್ಟ್ ಕ್ವಶನ್ ನಂಬರ್ ಟ್ವೆಂಟಿ ಟು ದ ಟೆಂತ್ ಟರ್ಮ್ ಆಫ್ ಎನ್ ಎ ಪಿ ಇಸ್ ಟ್ವೆಂಟಿ ಫೈವ್ ಆ್ಯಂಡ್ ಟ್ವೆಂಟಿ ಫಿಫ್ತ್ ಟರ್ಮ್ ಇಸ್ ಫಿಫ್ಟಿ ಫೈವ್ ದೆನ್ ಫೈನ್ ದ ಎ ಪಿ ಸೊ ನಮಗಲ್ಲಿ ಫಸ್ಟ್ ಟರ್ಮ್ ಆಫ್ ಎನ್ ಎ ಪಿ ಇಸ್ ಎ ಆ್ಯಂಡ್ ಕಾಮನ್ ಡಿಫ್ರೆನ್ಸ್ ಡಿ ದರ್ ಫೋರ್ ನಮಗೆ ಗೊತ್ತಿದೆ ಅವ್ರು ಹೇಳಿರೋದೇನು ಟೆಂತ್ ಟರ್ಮ್ ಟೆಂತ್ ಟರ್ಮ್ ಅಂದರೆ ಎ ಎ ಟೆನ್ ಇಸ್ ಈಕ್ವಲ್ಸ್ ಟು ಎ ಪ್ಲಸ್ ನೈಂಟಿ ದಟ್ ಇಸ್ ಈಕ್ವಲ್ಸ್ ಟು ಟ್ವೆಂಟಿ ಫೈವ್ ಕೊಡ್ತಾರೆ ಈಕ್ವೇಶನ್ ಒನ್ ಅಂತ ತೆಗೆದುಕೊಳ್ತೀವಿ ಅದೇ ರೀತಿ ಟ್ವೆಂಟಿ ಫಿಫ್ತ್ ಟರ್ಮ್ ಸೊ ಅಲ್ಲಿಗೆ ನಮಗೆ ಎ ಟ್ವೆಂಟಿ ಫೈವ್ ಅನ್ನು ಕೊಟ್ಟಿದ್ದಾರೆ ದಟ್ ಈಸ್ ಫಿಫ್ಟಿ ಫೈ ಅಲ್ಲಿಗೆ ಟ್ವೆಂಟಿ ಫೋರ್ತ್ ಟ್ವೆಂಟಿ ಫಿಫ್ತ್ ಟರ್ಮ್ ಕೊಟ್ಟಿರೋದ್ರಿಂದ ಎ ಪ್ಲಸ್ ಟ್ವೆಂಟಿ ಫೋರ್ ಇಸ್ ಈಕ್ವಲ್ಸ್ ಟು ಫಿಫ್ಟಿ ಫೈವ್ ಅಲ್ಲಿಗೆ ಈಕ್ವೇಷನ್ ಒನ್ ಆ್ಯಂಡ್ ಟು ಸಿಕ್ಕಿದ್ರೆ ನಮಗೆ ಈಕ್ವೆ ಇದನ್ನು ಕಂಡಿಡ್ಕೊಬೋದು ಮಕ್ಕಳ ಸೊ ಹಾಗಾಗಿ ಏನು ಕನ್ಫ್ಯೂಷನನ್ನು ಅನ್ನು ನೆಕ್ಸ್ಟ್ ನಮಗೆ ಕೇಳಿರೋಂಥದ್ದು ಇನ್ ಎ ಟ್ರೈಯಾಂಗಲ್ ಎ ಬಿ ಸಿ ಇಫ್ ಡಿ ಇ ಪ್ಯಾರಲ್ ಟು ಬಿ ಸಿ ಪ್ರೂವ್ ದ ಟ್ರಯಾಂಗಲ್ ಎ ಬಿ ಸಿಮಿಲರ್ ಟು ಟ್ರಯಾಂಗಲ್ ಎಡಿ ಎ ಡಿ ಇ ಸೊ ಇಲ್ಲಿ ನೋಡಿ ನಿಮಗೆ ಸಾಲ್ವ್ ಮಾಡಿರೋದನ್ನು ಕೊಟ್ಟಿದ್ದೀವಿ ಮಕ್ಕಳ ಸೊ ನೋಡ್ಕೊಳ್ಳಿ ನೆಕ್ಸ್ಟ್ ಕ್ವಶನ್ ನಂಬರ್ ಟ್ವೆಂಟಿ ಫೋರಲ್ಲಿ ನಮಗೆ ಡಿಸ್ಟೆನ್ಸ್ ಫಾರ್ಮುಲಾವನ್ನು ಯೂಸ್ ಮಾಡಿ ಡಿಸ್ಟೆನ್ಸನ್ನು ಕಂಡು ಸೊ ನಮಗೆ ಫಾರ್ಮುಲಾ ಇದೆ ರೂಟ್ ಆಫ್ ಎಕ್ಸ್ ಟು ಮೈನಸ್ ಎಕ್ಸ್ ಒನ್ ಹೋಗಿ ಸ್ಕ್ವೇರ್ ಪ್ಲಸ್ ವೈ ಟು ಮೈನಸ್ ವೈ ಒನ್ ಹೋಗಿ ಸ್ಕ್ವೇರ್ ಸೊ ಆನ್ಸರ್ ಟೂ ರೂಟ್ ಟು ಬರ್ತದೆ ಸೊ ಇದಿಷ್ಟು ನಮಗೆ ಟೂ ಮಾರ್ಕ್ಸ್ ಕ್ವಶನ್ಸ್ ನೆಕ್ಸ್ಟ್ ಫೋರ್ತ್ ಮೇನಿಗೆ ಬಂದರೆ ಫೈವ್ ತ್ರೀ ಮಾರ್ಕ್ಸ್ ಕ್ವೆಶನ್ಸ್ ಇರ್ತದೆ ಮಕ್ಕಳ ಸೊ ಇದೆಲ್ಲ ಕ್ವಶನ್ಸ್ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಿ ಸೊ ಇಲ್ಲಿ ಕ್ವಶನ್ ನಂಬರ್ ಟ್ವೆಂಟಿ ಫೈವ್ ಫೈನ್ ದ ಎಲ್ ಸಿ ಎಮ್ ಆ್ಯಂಡ್ ಎಚ್ ಸಿ ಎಫ್ ಆಫ್ ಸೆವೆಂಟಿ ಆ್ಯಂಡ್ ಒನ್ ಟ್ವೆಂಟಿ ವೆರಿಫೈ ಎಲ್ ಸಿ ಎಮ್ ಇನ್ ಟು ಎಚ್ ಸಿ ಎಫ್ ಫಿಸಿಕಲ್ಸ್ ಟು ಪ್ರಾಡಕ್ಟ್ ಆಫ್ ದ ಟೂ ನಂಬರ್ಸ್ ಸೊ ಇದನ್ನು ನಾವು ವೆರಿಫೈ ಮಾಡಬೇಕು ಸೊ ಫಸ್ಟು ನಾವು ಸೆವೆಂಟಿ ಟೂ ಅನ್ನು ತೆಗೆದುಕೊಳ್ಳೋಣ ಆದರೆ ಎಚ್ ಸಿ ಎಫ್ ಎಲ್ ಸಿ ಎಮ್ ಅನ್ನು ಫೈಂಡ್ ಔಟ್ ಮಾಡೋಣ ಸೊ ಫಸ್ಟ್ ನಮಗೆ ಇಲ್ಲಿ ಬರ್ತದೆ ಟೂ ಕ್ಯೂಬ್ ಇಂಟು ತ್ರೀ ಸ್ಕ್ವೇರ್ ಅದೇ ರೀತಿ ಒನ್ ಟ್ವೆಂಟಿಗೆ ನಾವು ತೆಗೆದುಕೊಂಡ್ರೆ ಟೂ ಕ್ಯೂಬ್ ಇಂಟು ತ್ರೀ ಇಂಟು ಫೈವ್ ಸೊ ಎಚ್ ಸಿ ಎಫ್ ಅನ್ನು ಫೈಂಡ್ ಔಟ್ ಮಾಡ್ಕೊಳ್ಳೋಣ ಫಸ್ಟು ಎಚ್ ಸಿ ಎಫ್ ಎಷ್ಟು ಬರುತ್ತೆ ಇಪ್ಪತ್ನಾಲ್ಕು ಬರುತ್ತೆ ಎಲ್ ಸಿ ಎಮ್ ಎಷ್ಟು ಬರುತ್ತೆ ತ್ರೀ ಸಿಕ್ಸ್ಟಿ ಬರ್ತದೆ ಸೊ ನಮಗೀಗ ಎಚ್ ಸಿ ಎಫ್ ಇಂಟು ಎಲ್ ಸಿ ಎಮ್ ಇಸ್ ಈಕ್ವಲ್ಸ್ ಟು ಟೂ ನಂಬ ಪ್ರಾಡಕ್ಟ್ಸ್ ಆಫ್ ನಂಬರ್ಸ್ ಅಂತ ಇದೆ ಸೊ ಮಾಡಿದ್ರೆ ನಮಗೆ ಎರಡು ವೆರಿಫೈ ಆಗ್ತದೆ ಮಕ್ಕಳು ಇದಿಷ್ಟು ಮಾಡಿದರೆ ನಿಮಗೆ ತ್ರೀ ಮಾರ್ಕ್ಸ್ ಸಿಗ್ತದೆ ನೆಕ್ಸ್ಟ್ ಕ್ವಶನ್ ನಂಬರ್ ಟ್ವೆಂಟಿ ಸಿಕ್ಸ್ ಅಲ್ಲಿ ಫೈಂಡ್ ಝೀರೋಸ್ ಆಫ್ ಪಿ ಆಫ್ ಎಕ್ಸ್ ಇಸ್ ಈಕ್ವಲ್ಸ್ ಟು ಎಕ್ಸ್ ಸ್ಕ್ವೇರ್ ಮೈನಸ್ ಸೆವೆನ್ ಎಕ್ಸ್ ಪ್ಲಸ್ ಟ್ವೆಲ್ ಆ್ಯಂಡ್ ವೆರಿಫೈ ದ ರಿಲೇಷನ್ಶಿಪ್ ಬಿಟ್ವೀನ್ ಝೀರೋಸ್ ಆ್ಯಂಡ್ ಕ್ವಾಯಫಿಷಿಯನ್ಸ್ ಅಂತ ಹೇಳಿ ಕೊಟ್ಟಿದ್ದಾರೆ ಸೊ ಫಸ್ಟ್ ನಾವು ಝೀರೋಸನ್ನು ಫೈಂಡ್ ಔಟ್ ಮಾಡ್ಕೊಳ್ಳೋಣ ಸೊ ಹಾಗಾಗಿ ಎಕ್ಸ್ ಸ್ಕ್ವೇರ್ ಮೈನಸ್ ಸೆವೆನ್ ಎಕ್ಸ್ ಪ್ಲಸ್ ಟ್ವೆಲ್ ಸೊ ಅದನ್ನು ಫ್ಯಾಕ್ಟ್ರೈಸೇಷನ್ ಮಾಡಿದರೆ ನಮಗೆ ಝೀರೋಸ್ ಬರುವಂಥದ್ದು ತ್ರೀ ಆ್ಯಂಡ್ ಫೋರ್ ಓಕೆನಾ ಸೊ ಸಮ್ ಆಫ್ ದ ಝೀರೋಸ್ ಇಸ್ ಈಕ್ವಲ್ಸ್ ಟು ತ್ರೀ ಪ್ಲಸ್ ಫೋರ್ ಇಸ್ ಈಕ್ವಲ್ ಟು ಸೆವೆನ್ ಆಯಿತು ಸೊ ಅದೇ ರೀತಿ ನಮಗೆ ಅಲ್ಫಾ ಪ್ಲಸ್ ಬಿ ಟೈಸ್ ಈಕೋಸ್ ಟು ಮೈನಸ್ ಬಿ ಬೈ ಎ ಸೊ ಅದು ಮಾಡಿದ್ರೆ ಎಷ್ಟು ಬರ್ತದೆ ನಮಗೆ ಮೈನಸ್ ಬರ್ತಾ ಇದೆ ಸೊ ಪ್ಲಸ್ ಸೆವೆನ್ ಬರ್ತಾ ಇದೆ ಸೊ ಪ್ರಾಡಕ್ಟ್ ಆಫ್ ದ ಝೀರೋಸ್ ಮಾಡಿದ್ರು ಸಹ ನಮಗೆ ಟ್ವೆಲ್ ಸೊ ಹಾಗಾಗಿ ಇದು ವೆರಿಫೈ ಆಗಿದೆ ಸೊ ಈ ರೀತಿ ನೀವು ಮಾಡಬೇಕು ನೆಕ್ಸ್ಟ್ ಕ್ವಶನ್ ನಂಬರ್ ಟ್ವೆಂಟಿ ಸೆವೆನ್ ಡಿಟರ್ಮೈನ್ ದ ನೇಚರ್ ಆಫ್ ದ ರೂಟ್ಸ್ ಆಫ್ ಟು ಎಕ್ಸ್ ಸ್ಕ್ವೇರ್ ಮೈನಸ್ ಫೋರ್ ಎಕ್ಸ್ ಪ್ಲಸ್ ಟು ಇಸ್ ಈಕ್ವಲ್ಸ್ ಟು ಜೀರೋ ಆಲ್ಸೋ ಫೈನ್ ದ ರೂಟ್ಸ್ ಸೊ ಫಸ್ಟು ಡಿಸ್ಕ್ರಿಮಿನೇಟನ್ನು ಫೈಂಡ್ ಔಟ್ ಮಾಡೋಣ ಡೆಲ್ಟಾ ಇಸ್ ಈಕ್ವಲ್ಸ್ ಟು ಬಿ ಸ್ಕ್ವೇರ್ ಮೈನಸ್ ಫೋರ್ ಎ ಸಿ ಸೊ ಬಿ ಎಷ್ಟಿದೆ ಮೈನಸ್ ಫೋರ್ ಸೊ ನಮಗೆ ಎತ್ತಿಲ್ಲ ಕಂಡು ಮಕ್ಕಳ ಸೊ ಇಲ್ಲಿ ಕೊಟ್ಟಿದ್ದಾರೆ ಫಿಫ್ ದಟ್ ಮೀನ್ಸ್ ಟು ಎ ಪ್ಲಸ್ ಫೋರ್ ಡಿ ದಟ್ ಈಸ್ ಎ ಫೈವ್ ಕೊಟ್ಟಿದ್ದಾರೆ ಏಯ್ಟೀನ್ ಅದೇ ರೀತಿ ಟೆಂತ್ ಟರ್ಮ್ ಎ ಪ್ಲಸ್ ನೈನ್ ಡಿ ಇಸ್ ಈಕ್ವಲ್ಸ್ ಟು ತರ್ಟಿ ತ್ರೀ ಕೊಟ್ಟಿದ್ದಾರೆ ಈಕ್ವೇಷನ್ ಒನ್ ಆ್ಯಂಡ್ ಟು ಬರ್ತದೆ ಎ ಎ ಕ್ಯಾನ್ಸಲ್ ಆದರೆ ಡಿ ವ್ಯಾಲ್ಯೂ ತ್ರೀ ಬರುತ್ತೆ ಸೊ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಬೆಳಗ್ಗೆ ಟಿ ಎ ವ್ಯಾಲ್ಯೂ ಸೊ ಈಸಿಯಾಗಿ ನಾವು ಅರ್ಥಮೆಟಿಕ್ ಪ್ರೋಗ್ರೆಷನ್ ಅನ್ನು ಬರೀಬಹುದು ಸೊ ಇಲ್ಲಿ ಕೇಳಿರೋದು ಎ ಮತ್ತು ಡಿ ಆಗಿರೋದ್ರಿಂದ ಇದಿಷ್ಟು ಸಾಕು ನೆಕ್ಸ್ಟ್ ಕ್ವಶನ್ ನಂಬರ್ ಟ್ವೆಂಟಿ ನೈನ್ ಇನ್ ಟ್ರಯಾಂಗಲ್ ಎ ಬಿ ಸಿ ಡಿ ಆ್ಯಂಡ್ ಇ ಆರ್ ಪಾಯಿಂಟ್ಸ್ ಆನ್ ಎ ಬಿ ಆ್ಯಂಡ್ ಎ ಸಿ ರೆಸ್ಪೆಕ್ಟಿವ್ಲಿ ಸಚ್ ದ್ಯಾಟ್ ಟಿ ಇ ಟು ಬಿ ಸಿ ಪ್ರೂ ಎ ಡಿ ಇ ಸಿಮಿಲರ್ ಟು ಎ ಪಿ ಸಿ ಸೊ ಇಲ್ಲಿ ನೋಡಿ ಪ್ರೂವ್ ಮಾಡಲಾಗಿದೆ ಮಕ್ಕಳ ಸೊ ನೆಕ್ಸ್ಟ್ ಇಲ್ಲಿ ಕ್ವಶನ್ ನಂಬರ್ ಟ್ವೆಂಟಿ ನೈನ್ ತರ್ಟಿ ಸೊ ಕಂಪ್ಲೀಟ್ ನೋಡಿ ಮಕ್ಳ ನಿಮಗೆ ಎಲ್ಲ ನಾನು ನಿಮಗೆ ಇಲ್ಲಿ ಕೊಟ್ಟಿದ್ದೀನಿ ಇದಿಷ್ಟು ಜನ ನೀವು ಬರ್ತ್ಕೊಳ್ಳಿ ಸೊ ಬರ್ತ್ಕೊಂಡು ಪ್ರಾಕ್ಟೀಸ್ ಮಾಡಿ ಸೊ ಇದರ ಒಂದು ಪಿ ಡಿ ಎಫನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಸೊ ಡೌನ್ಲೋಡ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳ ಸೊ ಹಾಗಾಗಿ ನೆಕ್ಸ್ಟ್ ಟೈಮ್ ಸೊ ಈಗ ಟೈಮ್ ಇಲ್ಲ ಹಾಗಾಗಿ ನಾನು ಜಸ್ಟ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸೊ ಪಿ ಡಿ ಎಫನ್ನು ಅನ್ನು ಡೌನ್ಲೋಡ್ ಮಾಡಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಕಂಪ್ಲೀಟ್ ಕೀ ಆನ್ಸರ್ಸ್ ಇದೆ ಅಂತ ಹೇಳ್ತಾ ವಿಡಿಯೋ ಮಾಡ್ತಾ ಇದ್ದೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವೀಡಿಯೋ